ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ನಮಸ್ಕಾರ, Mahabharata ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸ್ಮಿತಾ ರಂಗನಾಥ್. ನಾಳೆ ಬೆಳಗ್ಗೆ ಅಂದ್ರೆ ಇಲ್ಲಿಂದ ಕರೆಕ್ಟ್ ಆಗಿ 12 ಗಂಟೆ ಸಮಯ ಉಳಿದಿದೆ. ರಾಜ್ಯದಲ್ಲಿ ನಡೀತಾ ಇರ್ತಕ್ಕಂಥ ಎರಡನೇ ಹಾಗೆ ಕೊನೆ ಹಂತದ ಮತದಾನ. ಈ 14 ಕ್ಷೇತ್ರಗಳು ಒಂದರ್ಥದಲ್ಲಿ ಬಿಜೆಪಿ ಪಾಲಿಗೆ, ಈ ಕಳೆದ 14 ಕ್ಷೇತ್ರಗಳು ಮೈತ್ರಿಯ ಲಿಟ್ಮಸ್ ಟೆಸ್ಟ್ ಆಗಿದ್ರೆ, ಈ 14 ಕ್ಷೇತ್ರಗಳು ಲಿಂಗಾಯತ ಡಾಮಿನೇಟೆಡ್ ಏರಿಯಾ ಆಗಿರೋದ್ರಿಂದ ಅದರ ಲಿಟ್ಮಸ್ ಟೆಸ್ಟ್ ಆಗಬೇಕಾಗಿತ್ತು. ಮತ್ತೊಂದು ಕಡೆಯಲ್ಲಿ ಕಾಂಗ್ರೆಸ್ನ ಪಾಲಿಗೆ ಕಳೆದ 14 ಕ್ಷೇತ್ರಗಳು ವೈಯಕ್ತಿಕವಾಗಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೆ ವೈಯಕ್ತಿಕ ವರ್ಚಸ್ಸು ಪ್ರತಿಷ್ಠೆಯ ಕಣ ಆದ್ರೆ, ಈಗ ನಾಳೆ ಮತದಾನಕ್ಕೆ ಒಳಗಾಗ್ತಾ ಇರುವ 14 ಕ್ಷೇತ್ರಗಳು ಸರ್ಕಾರದ ಕಾರ್ಯವೈಖರಿ, ಬರ ನಿರ್ವಹಣೆ, ಪಂಚ ಗ್ಯಾರಂಟಿಗಳು ಇದೆಲ್ಲದರ ಸತ್ವ ಪರೀಕ್ಷೆಯ ಅಖಾಡ ಆಗ್ಬೇಕಾಗಿತ್ತು. ಆದ್ರೆ ಹಾಗಾಗ್ಲಿಕ್ಕೆ ಬಿಡ್ತಲೇ ಇಲ್ವಾ ವಾತಾವರಣ ಅಂತ ಹೇಳಿ ನಾವು ಚರ್ಚೆಗೆ ಎಲ್ಲಾ ವಿಚಾರವನ್ನ ಸೆಟ್ ಮಾಡ್ಕೊಂಡಿದ್ವಿ, ಅತಿಥಿಗಳನ್ನ ಕೂಡ ಆಹ್ವಾನಿಸಿದ್ವಿ. ಆದ್ರೆ ಅಷ್ಟರಲ್ಲಿ ದೇವರಾಜೇಗೌಡ್ರು ಒಂದು ಪ್ರೆಸ್ ಮೀಟ್ ಅನ್ನ ಕರೆದ್ರು. ಪ್ರೆಸ್ ಮೀಟ್ ಅನ್ನ ಕರೆದು ನೇರವಾಗಿ ಸರ್ಕಾರದ ಎರಡನೇ ಅತಿ ಪವರ್ಫುಲ್ ಖಾತೆಯನ್ನ ಹೊಂದಿರತಕ್ಕಂತ ಉಪಮುಖ್ಯಮಂತ್ರಿಗಳ ಮೇಲೆ Prajwal Revanna ರದ್ದು ಅಂತ ಹೇಳಲಾಗ್ತಾ ಇರುವ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಸ್ಟರ್ ಮೈಂಡ್ ಇವರೇ ಅನ್ನೋ ಹೊಸದೊಂದು ಬಾಂಬ್ ಅನ್ನ ಸಿಡಿಸಿದ್ರು. dk shivakumar ವಿರುದ್ಧವಾಗಿ ಗಂಭೀರ ಆರೋಪವನ್ನ ಮಾಡಿದ್ದಾರೆ ದೇವರಾಜೇಗೌಡರು. Pendrive Case ಹಿಂದೆ ಮಹಾನಾಯಕನ ಕೈವಾಡ ಇರೋದು ನಿಜ ಅಂತ ಹೇಳಿ ತಮ್ಮ ಬಳಿಯಲ್ಲಿ ಪ್ರೂಫ್ ಕೂಡ ಇದೆ ಅಂತ ಹೇಳಿ ಒಂದು ಆಡಿಯೋ ಕ್ಲಿಪ್ಪಿಂಗ್ ಅನ್ನ ಕೂಡ ಬಿಡುಗಡೆ ಮಾಡಿದ್ರು. ಆದ್ರೆ ಅರ್ಧಂಬರ್ಧ ಅದು ಕೂಡ ಕಂಪ್ಲೀಟ್ ಆಗಿ ಕೇಳಿಸ್ಬಿಡಿ. ಅದೇನಿದೆ ಅಂತಂದ್ರೆ, ಇಲ್ಲ ಇಲ್ಲ, ಇದನ್ನ ನಾನು ತನಿಖಾಧಿಕಾರಿಗಳ ಮುಂದೆ ಕೊಡ್ತೀನಿ, ನಾನು ಇಲ್ಲೇ ಎಲ್ಲವನ್ನ ಕೂಡ ಬಹಿರಂಗ ಮಾಡ್ಲಿಕ್ಕೆ ಸಿದ್ಧ ಇಲ್ಲ, ನನಗೆ ಆಫರ್ ಕೊಟ್ರು ಮತ್ತೊಂದು ಮಗದೊಂದು. ಮೋದಿ dk shivakumar ಅವರು ಮೋದಿಯನ್ನ ಹಾಗೆ HD Kumaraswamy ಅವರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ, ಕಾಂಗ್ರೆಸ್ನವರ ಹುನ್ನಾರ ಇತ್ಯಾದಿ ಇತ್ಯಾದಿ ಆರೋಪಗಳು. ಏನೆಲ್ಲ ಆರೋಪಗಳು ಮಾಡಿದ್ರು ದೇವರಾಜೇಗೌಡರು ಕೇಳಿಸ್ಕೊಳ್ಳಿ.
ಹಾಗೆ ಸೆಕೆಂಡ್ ಥಿಂಗ್, ಎಲ್ಲ ಶಿವರಾಮೇಗೌಡರು ಸರ್ಕಾರವನ್ನ ಇಕ್ಕಟ್ಟು ಸಿಗಾಕ್ಸ್ಬೇಡ ನೀನು, dk shivakumar ಮತ್ತು ಸಿದ್ದರಾಮಯ್ಯ ಹೆಸರನ್ನ ಹೇಳ್ಬೇಡ ಯಾವ್ದೇ ಕಾರಣಕ್ಕೂ. ನಾವೆಲ್ಲ ರೆಡಿ ಮಾಡಿದ್ವಿ ನಾವಲ್ಲಿ. ಸೊ ಹಾಗಾಗಿ ನೀನು ಸರ್ಕಾರದ ಪರವಾಗಿ ಇರ್ಬೇಕನ್ನೋದಕ್ಕೆ ಒಂದು ಸಾಕ್ಷಿಯನ್ನು ಕೊಡ್ತೀನಿ ನಾನಲ್ಲಿ.
ಒಂದು ನನ್ನ ರಿಕ್ವೆಸ್ಟ್ ನಿನಗೆ ಒಂದ್ ಹೇಳ್ತೀನಿ ಕೇಳು, ಸರ್ಕಾರ ಸಿದ್ದರಾಮಯ್ಯ ಡಿಕೆನ ಏನು ಟಚ್ ಮಾಡಕ್ ಹೋಗ್ಬೇಡ.
ಅಣ್ಣ ಸೊ ಆ ವಿಚಾರ. ಸೆಕೆಂಡ್ ಥಿಂಗ್, ಎಲ್ಲ ಶಿವರಾಮೇಗೌಡರು ಸರ್ಕಾರವನ್ನ ಇಕ್ಕಟ್ಟು ಸಿಗಾಕ್ಸ್. ನಿನ್ನೆವರೆಗೆ ಸಂಧಾನ ಆಯ್ತು ನನ್ನ ಜೊತೆ. ನಿನ್ನೆ ಸಂಜೆ 5 ಗಂಟೆ ತನಕ ಕೂಡ ನನ್ನ ಜೊತೆ ಎಲ್ಲಾ ರೀತಿ ಸಂಧಾನಗಳು ಆದವು. ಸಂಧಾನಕ್ಕೆ ನಾನು ಒಪ್ಪಲಿಲ್ಲ. ಒಪ್ಪದೇ ಇದ್ದಾಗ ರಾತ್ರಿ ತುರ್ತು ಸಭೆ ಕರೆದಿರೋದು ಗೌಪ್ಯವಾಗಿ.
ಇದೇ ಶಿವರಾಮೇಗೌಡರು ಈ ಪ್ರಕರಣದನ್ನ ಅಂದ್ರೆ ರೇವಣ್ಣ ಅವ್ರ ಕುಟುಂಬನ ಅಂದ್ರೆ ಜೆಡಿಎಸ್ ಪಕ್ಷವನ್ನ ಬಿಜೆಪಿ ಜೊತೆ ಅಲಯನ್ಸ್ ಮಾಡ್ಕೊಂಡಿರೋದ್ರಿಂದ ಮೋದಿಜಿ ಅವ್ರದ್ದು ಇನ್ವಾಲ್ವ್ಮೆಂಟ್ ಇದೆ. ಇದು ಮೋದಿಜಿಯವರ ಹಸ್ತಕ್ಷೇಪ, ಮೋದಿಜಿಯವರ ಆಶೀರ್ವಾದ ಇದೆ ಅಲ್ಲಿ. ಮೋದಿಜಿಯವರು ಇಂಥ ಒಂದು ನೀಚ ಕೆಲಸ ಮಾಡಿದ್ರು ಕೂಡ ಅವರು ರಕ್ಷಣೆ ಕೊಡ್ತಾರೆ ಅಂತ ಅಂತೇಳಿ ಇಡೀ ಆಲ್ ಓವರ್ ಇಂಡಿಯಾದಲ್ಲಿ ಪಬ್ಲಿಸಿಟಿ ಮಾಡ್ಬೇಕಲ್ಲಿ. ಈ ಪ್ರಕರಣದನ್ನ ಅಂದ್ರೆ ರೇವಣ್ಣ ಅವ್ರ ಕುಟುಂಬನ ಅಂದ್ರೆ ಜೆಡಿಎಸ್ ಪಕ್ಷವನ್ನ ಬಿಜೆಪಿ.
14 ಕ್ಷೇತ್ರಗಳಲ್ಲಿ ಮತದಾನ. ಮತ್ತೊಮ್ಮೆ ಚರ್ಚೆ ಪ್ರಾರಂಭ ಮಾಡ್ಲಿಕ್ಕೆ ಮುಂಚೆ ಕಳಕಳಿಯ ಮನವಿ, ರಾಜಕೀಯ ವಾಕ್ಸಮರಗಳು ಏನೇ ಇದ್ರೂ ಕೂಡ ಪ್ರಜ್ಞಾವಂತ ಮತದಾರರಿದ್ದೀರಿ, ದಯಮಾಡಿ ಮತಗಟ್ಟೆಗಳಿಗೆ ಹೋಗಿ ವೋಟ್ ಮಾಡಿ. ನಿಮ್ಮ ಓಟನ್ನ ನಿರ್ಧರಿಸಲಿಕ್ಕೆ ಇಂಪ್ಯಾಕ್ಟ್ ಮಾಡುವಂತಹ, ಇನ್ಫ್ಲೂಯೆನ್ಸ್ ಮಾಡುವಂತಹ ಕೆಲ ವಿಚಾರಗಳನ್ನ ಇವತ್ತಿನ ಈ ಆರೋಪವನ್ನ ಕೂಡ ಒಳಗೊಂಡಂತೆ dk shivakumar ಅವರ ಮೇಲೆ, ಕಾಂಗ್ರೆಸ್ ಸರ್ಕಾರದ ಮೇಲೆ Devaraje Gowda ರು ಮಾಡಿರುವ ಆರೋಪ, ಹಾಗೆ Prajwal Revanna ಅವರದ್ದು ಅಂತ ಹೇಳಲಾಗ್ತಾ ಇರುವ ಈ ಕೇಸ್, ಇದೆಲ್ಲದರ ವಿಚಾರವೂ ಕೂಡ ನಿಜಕ್ಕೂ ಕೂಡ ಇನ್ಫ್ಲೂಯೆನ್ಸ್ ಆಗ್ಬೇಕಾ ಮತದಾರರ ಮೇಲೆ? ಆದ್ರೆ ಎಷ್ಟರ ಮಟ್ಟಿಗೆ ಎಲ್ಲ ಅಂಶಗಳನ್ನು ನಾವು ಚರ್ಚೆ ಮಾಡ್ತೀವಿ. ನೀವು ನಾಳೆ ಮರಿದೇ ವೋಟ್ ಮಾಡಿ. ಚರ್ಚೆ ಪ್ರಾರಂಭ ಮಾಡೋಣ. ಮೋಹನ್ ವಿಶ್ವ ಅವರು ಬಿಜೆಪಿ ವಕ್ತಾರರು, ನಟರಾಜೇಗೌಡರು ಕಾಂಗ್ರೆಸ್ ವಕ್ತಾರರು, ಸಮೀಯುಲ್ಲಾ ಅವರು ಹಿರಿಯ ಪತ್ರಕರ್ತರು, ಹಾಗೆ ಶಶಿಕಾಂತ್ ಯಡಳ್ಳಿ ವಿಶ್ಲೇಷಕರು. ಸಮೀಯುಲ್ಲಾ ಸರ್, ತಮ್ಮಿಂದಲೇ ಪ್ರಾರಂಭ ಮಾಡ್ತೀನಿ. ಎಷ್ಟು ವಿಚಾರ ಇದೆ ಸರ್ ಚರ್ಚೆ ಮಾಡ್ಲಿಕ್ಕೆ? ಅದರಲ್ಲೂ ಕರ್ನಾಟಕದ ಉತ್ತರ ಭಾಗದಲ್ಲಿರ್ತಕ್ಕಂಥ ಜಿಲ್ಲೆಗಳು ಚುನಾವಣೆಗೆ ಹೋಗ್ತಿರೋದು ಬಹುತೇಕ ಭಾಗ ಉತ್ತರ ಕನ್ನಡ ಹಾಗೆ ಶಿರಸಿಯನ್ನ ಶಿವಮೊಗ್ಗವನ್ನ ಹೊರತುಪಡಿಸಿದ್ರೆ ಬರ ಅನ್ನೋದು ಎಷ್ಟರ ಮಟ್ಟಿಗೆ ತಾಂಡವವಾಡ್ತಾ ಇದೆ, ಚರ್ಚೆ ಮಾಡ್ತಿದ್ದಾರೆ. ಯಾವ ಸ್ವರೂಪದಲ್ಲಿ ಕೇಂದ್ರ ಕೊಡ್ಲಿಲ್ಲ, ಇತ್ತ ಕೊಟ್ಟಿದ್ದನ್ನ ನೀವು ಸರಿಯಾಗಿ ಬಳಸ್ಕೊಳ್ಳಿಲ್ಲ ಅಂತ ಹೇಳಿ ರಾಜ್ಯದ ವಿರುದ್ಧವಾಗಿ ಈ ರೀತಿಯಲ್ಲಿ ಇದೆಯೇ ಹೊರತು ಚರ್ಚೆ ಹೆಚ್ಚಾಗಿ ಹೈಲೈಟ್ ಆಗ್ತಿರೋದು ಯಾವುದು? DCM pen drive ಬಿಟ್ರು, DCM master mind, ಸರ್ಕಾರಕ್ಕಿರೋ ಉದ್ದೇಶ ಅಡ್ಡದಾರಿಯಲ್ಲಿ ಚುನಾವಣೆಯನ್ನ ಗೆಲ್ಲೋದು, ಇದು ಚರ್ಚೆ ವಿಚಾರನ ಅಂತ.
ಒಂದು, ಇದು ಅತ್ಯಂತ ದುರದೃಷ್ಟಕರವಾದಂತಹ ಸಂಗತಿ. ಚುನಾವಣೆಯ ಸಂದರ್ಭದಲ್ಲಿ ಅದರ ರಾಜಕೀಯ ಲಾಭವನ್ನು ಪಡೀಲಿಕ್ಕೆ ನಮ್ಮ ರಾಜಕೀಯ ವ್ಯವಸ್ಥೆ ಇಷ್ಟೊಂದು ಕೆಳ ಹಂತಕ್ಕೆ ಹೋಗುತ್ತೆ ಅನ್ನೋದಿದೆಯಲ್ಲ, ಅದು ನಿಜಕ್ಕೂ ಕರ್ನಾಟಕದ ಘನತೆಗೆ ಅದು ಚ್ಯುತಿ ತರುವಂತಹ ವಿಚಾರ ಮತ್ತು ಒಳ್ಳೆಯ ವಿಚಾರ ಅಲ್ಲ.
ಹ್ಮ್
Devaraje Gowda ರು ಈಗ ಆಲ್ರೆಡಿ SIT constitute ಮಾಡಿದ್ದಾರೆ.
ಹ್ಮ್
ಅವ್ರು ಎಷ್ಟನ್ನ ಹೇಳಬೇಕು ಅಂತ ಹೇಳ್ತಾರೋ ಅಷ್ಟನ್ನು ಅವ್ರು ಹೇಳಿದ್ದಾರೆ, ಇನ್ನು ಉಳಿದು ತೋರ್ಸಲ್ಲ ಅಂತ ಹೇಳಿದ್ದಾರೆ.
ಹ್ಮ್
ಅವ್ರು ಕೊಟ್ಟಿರೋರು, ಮಾತಾಡಿರೋರು, DCM ಏನು ಮಾತಾಡಿದಾರೋ ಅನ್ನೋದ್ರ ಬಗ್ಗೆ ಅವ್ರಿಗೆ ವಿವರ ಗೊತ್ತು, ಮಾತಾಡಿರೋರು DCM ಅವ್ರಿಗೆ ಗೊತ್ತು. ಯಾಕೆಂದರೆ ಉಳಿದ ವಿವರಗಳನ್ನು ಅವ್ರು ಕೊಟ್ಟಿಲ್ಲ.
ಹ್ಮ್
ಅವ್ರು ಬರೀ ನನ್ನ ಜೊತೆ ಮಾತಾಡಿದ್ರು, ನನ್ನ ಮೇಲೆ ಪ್ರೆಷರ್ ಇತ್ತು ಅನ್ನೋದನ್ನು ಎಸ್ಟಾಬ್ಲಿಷ್ ಮಾಡೋಕ್ಕೆ ಧ್ವನಿನ ಮಾತ್ರ ಬಿಟ್ಟಿದ್ದಾರೆ. ಒಂದು ಪೊಲೀಸ್ ವ್ಯವಸ್ಥೆ ಎಂಕ್ವೈರಿ ಮಾಡ್ತಿರುವಂಥ ಸಂದರ್ಭದಲ್ಲಿ ಇಂಥದ್ದೊಂದು ಗಂಭೀರ ವಿಚಾರವನ್ನು DCM involve ಆಗಿರಲಿ, ಯಾರಾದರೂ ಇನ್ವಾಲ್ವ್ ಆಗಿರಲಿ, ಅಂಥದ್ದೊಂದು ಮಹತ್ವದ ಡಾಕ್ಯುಮೆಂಟು ಅಂತ ಅವ್ರೇನು ಕ್ಲೈಮ್ ಮಾಡ್ಕೊಂಡಿದ್ದಾರೆ, ಆ ಡಾಕ್ಯುಮೆಂಟನ್ನು SIT ಕೊಡ್ಬೋದಿತ್ತು.
ಪೊಲೀಸ್ ಎಂಕ್ವೈರಿ ಕೊಡಲೇಬೇಕಾಗುತ್ತೆ ಅವರು. ಪೊಲೀಸ್ ಎಂಕ್ವೈರಿ ಕೊಟ್ಟು ಆ ನಂತರ ಅವ್ರನ್ನ ಮಾಡದೆ ಹೋದರೆ, ಎಂಕ್ವೈರಿ ಮಾಡದೆ ಹೋದರೆ, ತನಿಖೆ ಸರಿಯಾಗಿ ಆಗದೆ ಹೋದರೆ ಆವಾಗ ಆ ಮಾತನ್ನು ಹೇಳ್ಬೋದಿತ್ತು.
ಇಲ್ಲ, ಅವ್ರು ಹೇಳ್ತಿರೋದೇನು, ನನ್ಗೆ SIT ಮೇಲೂ ನಂಬಿಕೆ ಇಲ್ಲ, ಯಾಕೆ ಅದು ಕಾಂಗ್ರೆಸ್ ಸರ್ಕಾರ ರಚನೆ ಮಾಡಿರೋದು, ನಾನು CBI ಹೋಗ್ತೀನಿ, ಮತ್ತೊಂದು ತನಿಖಾ ಸಂಸ್ಥೆ ಮುಂದೆ ಹೋಗ್ತೀನಿ ಅಂದ್ರೆ ಇಲ್ಲಿ ಜನಸಾಮಾನ್ಯರಿಗೆ ತನಿಖಾ ಸಂಸ್ಥೆ ಮೇಲಿರೋ ವಿಶ್ವಾಸವನ್ನ ಹಾಳು ಮಾಡೋ ಪ್ರಯತ್ನ ಇದು.
ಈಗ ಯಾವುದಾದ್ರೂ ಒಂದು ಪಾಯಿಂಟಲ್ಲಿ ಯಾವುದಾದ್ರೂ ಒಂದು ಇನ್ವೆಸ್ಟಿಗೇಷನ್ ಆಗಲೇಬೇಕಾಗುತ್ತೆ. CBIಗೆ ಕ್ರೆಡಿಬಿಲಿಟಿ ಮತ್ತೆ ಅಗೇನ್ ಅದು ಪ್ರಶ್ನಾರ್ಹ.
ಹ್ಮ್
ಒಂದು ಇಷ್ಟೊಂದು ಗಂಭೀರವಾದಂತಹ ಪ್ರಕರಣದಲ್ಲಿ ರಾಜಕೀಯನ ಪಕ್ಕಕ್ಕಿಟ್ಟು ಇದನ್ನ ಸೀರಿಯಸ್ ಪ್ರಕರಣ ಅಂತ ಭಾವಿಸಿ ಯಾವುದಾದ್ರು ಪಕ್ಷ ರಾಜಕಾರಣವನ್ನ ಮೀರಿ ಅವರ ಅಡ್ವೊಕೇಟ್ ಆಗಿ ಯೋಚನೆ ಮಾಡಲಿ ಅವರು, ಪಕ್ಷ ರಾಜಕಾರಣವನ್ನ ಮೀರಿ ಯಾರಾದರೂ ಇನ್ವಾಲ್ವ್ ಆಗಿರಲಿ, ಒಂದು ಅದನ್ನು ಮಾಡಿದವರು, ಒಂದು ಅದನ್ನು ಹಂಚಿದವರು, ಅದಕ್ಕೆ ಸರಿಯಾದಂತಹ ಒಂದು ಇನ್ವೆಸ್ಟಿಗೇಷನ್ ಆಗಲಿ ಅನ್ನುವಂತಹ ಒಂದು ದೊಡ್ಡ ಮನಸ್ಸನ್ನು ಅವರು ಮಾಡಲೇಬೇಕಾಗುತ್ತೆ. ಇಲ್ಲದೆ ಹೋದರೆ ಸ್ಟೇಟ್ ಗೌರ್ಮೆಂಟ್ ಎಂಕ್ವೈರಿ ಮಾಡಿದ್ರೆ ನಮಗೆ ನಂಬಿಕೆ ಇಲ್ಲ ಅಂತ ಅನ್ನೋದು, ಮತ್ತೆ ಸೆಂಟ್ರಲ್ ಗೌರ್ಮೆಂಟ್ CBI enquiry ಮಾಡ್ದ ಅಂದರೆ ನಮಗೆ ನಂಬಿಕೆ ಇಲ್ಲ ಅಂತ ಇನ್ನೊಬ್ರು ಹೇಳೋದು, ಇವೆರಡೂ ಕೂಡ ಒಳ್ಳೇದಲ್ಲ. ಯಾವುದಾದ್ರೂ ಒಂದು ಪಾಯಿಂಟಲ್ಲಿ ಕರ್ನಾಟಕದ ಘನತೆಯ ದೃಷ್ಟಿಯಿಂದ, ಹಾಸನ ಜಿಲ್ಲೆಯ ಹೆಣ್ಮಕ್ಳ ಹಿತದ ದೃಷ್ಟಿಯಿಂದ, ಘನತೆಯ ದೃಷ್ಟಿಯಿಂದ ಈ ರಾಜಕಾರಣ ಪಕ್ಕಕ್ಕಿಟ್ಟು ಇಲ್ಲಿ ಒಂದು ದೊಡ್ಡತನವನ್ನ, ಫೇರ್ ಇನ್ವೆಸ್ಟಿಗೇಷನ್ ಆಗಬೇಕು ಅನ್ನುವಂತಹ ದೊಡ್ಡತನವನ್ನ ಎಲ್ಲರೂ ಕೂಡ ಈಗ ತೋರಿಸ್ಲೇಬೇಕಾಗುತ್ತೆ.
ನಿಜ.
ಇಲ್ಲದೆ ಹೋದರೆ ಕರ್ನಾಟಕದ ರಾಜ್ಯ ರಾಜಕಾರಣ ರಾಷ್ಟ್ರ ಮಟ್ಟದಲ್ಲಿ ಇನ್ನಷ್ಟು ಪ್ರಪಾತಕ್ಕೆ ಬೀಳುತ್ತೆ.
ಕ್ಯಾಪ್ಟನ್ ಅರ್ಜುನ್ ಕೊಂದಿದ್ದು ಯಾರು?
ಅವ್ರ ನರೇಟಿವ್ ಎಲ್ಲಿಗೆ ತಂದಿಟ್ಟಿದ್ದಾರೆ ಅಂತಂದ್ರೆ ಸಂಪತ್ತನ್ನ ಹಂಚಿಬಿಡೋದು ಅಂತ.
ಇದು ಸರ್, ಇದು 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 ಸ್ಟುಡಿಯೋ, ಇದು ಸ್ಟುಡಿಯೋ ಇದು. ಸರ್ ಪ್ಲೀಸ್ ಒಂದ್ ನಿಮಿಷ, ಒಂದ್ ನಿಮಿಷ.
ಏನಿದೆ ಅಂತಂದ್ರೆ
ಟಿಪ್ಪು ಜಯಂತಿ ಮಾಡಕ್ಕೆ ಅವ್ರಿಗೆ ಪಾಯಿಂಟ್ ನಂಬರ್ 2
ಕರ್ನಾಟಕದಲ್ಲಿ
ಖಂಡಿಸಿದ್ರು. Oh, very nice, very nice. ಯಾರು ತಪ್ಪು ಮಾಡಿರೋದಿಲ್ಲಿ?
ಓಲೈಕೆ ಹೇಳಿಕೆ ಇದು ಅಂತ ಹೇಳಿ ಯಾಕೆ ಪರಿಗಣಿಸಬಾರ್ದು?
I.N.I.
ಕಿಚ್ಚಕ್ಕಲ್ಲ ಇದು ವೇದಿಕೆ.
ಇದು ಫೋಟೋ ಡಿಬೇಟ್ ಅಲ್ಲ, ಎಲ್ರದ್ದು ಒಂದ್ ಟೈಮ್ ಬರುತ್ತೆ.
ಕಾಂಗ್ರೆಸ್ ಅವ್ರ ಈಗ ಮೂರು.
ಆಯ್ತು, ನಿಮ್ಮ ಸಮಯ ಮುಗ್ದಿದೆ. ಅವ್ನು ಹೇಳಕ್ಕಿಂತ ಮುಂಚೆನೆ ಹೇಗೆ ಪ್ರತಾಪ್ ಸಿಂಹ ಪಾಸ್ ಕೊಟ್ಟಿದಂತ ಆಗ್ಲೇ ಡಿಕ್ಲೇರ್ ಆಗೋಗಿತ್ತು ಅಂತ ನನ್ಗೊಂದು ಡೌಟ್ ಬಂತು.
ಮಾಡ್ಬೇಕೀಗ.
Please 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 please.
ಅರೆ ಯಾರು, ಸಾಕು ನಿಲ್ಸ್ರಿ, ಸಾಕು ನಿಲ್ಸಿ. ಕೆಟ್ಟ ಪದ ಬಳಕೆ ಕಾಂಪಿಟೇಷನ್ ಇಟ್ಟಿಲ್ಲ ನಾವಿಲ್ಲಿ.
Republic ವರ್ಲ್ಡ್ ಆ್ಯಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಪರಿಚಯಿಸ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ಇಲ್ಲಿ ಕೇವಲ ತಾಜಾ ಸುದ್ದಿ, ಅದರ ನೇರ ಪ್ರಸಾರ ಮತ್ತು ಚರ್ಚೆಗಳಿಗೆ ಮಾತ್ರ ಅವಕಾಶ. ರಿಪಬ್ಲಿಕ್ ವರ್ಲ್ಡ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆ್ಯಪಲ್ ಆ್ಯಪ್ ಸ್ಟೋರ್ನಲ್ಲಿ ಲಭ್ಯವಿದೆ.